Kodagu Dhwani Digital Media, ಇದು ಕೊಡಗಿನ ನಂಬರ್ 1 YouTube channel.
Basaveshwara ದೇವಸ್ಥಾನ ಸಮಿತಿ ಮತ್ತು ಕೊಡಗು ವೈದ್ಯಕೀಯ ವಿಜ್ಞಾನಗಳ ಸಂಸ್ಥೆ ಬೋಧಕ ಆಸ್ಪತ್ರೆ, ಜಿಲ್ಲಾ ಆಸ್ಪತ್ರೆ ಮತ್ತು ಸೇವಾ ಭಾರತಿ ಕೊಡಗು, ಈ ಮೂರು ಸಂಘ ಸಂಸ್ಥೆಗಳ ಸಂಯುಕ್ತ ಆಶ್ರಯದಲ್ಲಿ ಈ ಒಂದು ಆರೋಗ್ಯ ತಪಾಸಣೆಯನ್ನು ನಾವು ಏರ್ಪಾಡು ಮಾಡಿದ್ದೀವಿ. ಅಮ್ಮತ್ತಿಯ ಸಮಸ್ತ ನಾಗರಿಕ ಬಂಧುಗಳಿಗೆ ನಾನು ಇಲ್ಲಿ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಬಸವೇಶ್ವರ ಸಮಿತಿಯ ಈ ಒಂದು ಸಭಾಂಗಣದಲ್ಲಿ ನಾವೆಲ್ಲ ಸೇರಿದ್ದೇವೆ ಇವತ್ತು. ಮುಖ್ಯ ವಿಷಯ ಇರೋದು ಈಗ ಉಚಿತ, ಉಚಿತ ಅಂತಲ್ಲ, ಆರೋಗ್ಯ ತಪಾಸಣೆ ಶಿಬಿರ ಅಂತ. ಆರೋಗ್ಯ ತಪಾಸಣೆ ಶಿಬಿರ ಅಂತ ಹೇಳುವಾಗ ನಾವು ಅನೇಕ ಸಂಗತಿಗಳು ನಮ್ಮ ಮನಸ್ಸಲ್ಲಿ ಬರ್ತದೆ. ಅನೇಕ ಅಂದರೆ ಮನುಷ್ಯರಾಗಿ ಹುಟ್ಟಿದ ಮೇಲೆ ನಮಗೆ ಬೇರೆ ಬೇರೆ ರೀತಿಯ, ಹುಟ್ಟಿನಿಂದಲೇ ಬೇರೆ ಬೇರೆ ರೀತಿಯ ಈ ಸಮಾಜಮುಖಿ ಮಾಡುವಂತಹ ಒಂದು ಕೆಲಸ ನಮ್ಮದು ಅಂತ ನಾವು ಯೋಚನೆ ಮಾಡಿಕೊಂಡು, ಜನತಾ ಸೇವೆಯೇ ಜನಾರ್ದನ ಸೇವೆ ಅಂತ ಹೇಳುವಂಥ ನಿಟ್ಟಿನಲ್ಲಿ ನಾವು ಬಸವೇಶ್ವರ ದೇವಸ್ಥಾನ ಸಮಿತಿ ಮತ್ತು ಕೊಡಗು ವೈದ್ಯಕೀಯ ವಿಜ್ಞಾನಗಳ ಸಂಸ್ಥೆ ಬೋಧಕ ಆಸ್ಪತ್ರೆ, ಜಿಲ್ಲಾ ಆಸ್ಪತ್ರೆ ಮತ್ತು ಸೇವಾ ಭಾರತಿ ಕೊಡಗು, ಈ ಮೂರು ಸಂಘ ಸಂಸ್ಥೆಗಳ ಸಂಯುಕ್ತ ಆಶ್ರಯದಲ್ಲಿ ಈ ಒಂದು ಆರೋಗ್ಯ ತಪಾಸಣೆಯನ್ನು ನಾವು ಏರ್ಪಾಡು ಮಾಡಿದ್ದೀವಿ. ಈಗಾಗಲೇ ನಮಗೆಲ್ಲ ತಿಳಿದಿರೋ ಹಾಗೆ ನಾವೆಲ್ಲ ಬಂದು ಸೇರಿದ್ದೇವೆ. ಇಲ್ಲಿ ನಮ್ಮ ವಿಶೇಷವಾಗಿ ನಮ್ಮ ಜೊತೆಯಲ್ಲಿ ಇರುವಂತಹ ಡಾಕ್ಟರ್ಗಳ ಪರಿಚಯವನ್ನು ನಿಮಗೆ ಮಾಡಿಕೊಡ್ತೀನಿ. ಶಸ್ತ್ರಚಿಕಿತ್ಸಾ ವಿಭಾಗದಿಂದ ಡಾಕ್ಟರ್ ತೇಜಸ್ ಇವರು ಇದ್ದಾರೆ. ತೇಜಸ್ ಇವರು ಸ್ವಲ್ಪ ನಮ್ಮ ಜೊತೆ ಇದ್ದಾರೆ. ಇವರ ಸೇವೆಯನ್ನು ನಾವು ಪಡ್ಕೊಳ್ಬೇಕು. ಪ್ರಸೂತಿ ಮತ್ತು ಸ್ತ್ರೀರೋಗ ವಿಭಾಗದಿಂದ ಡಾಕ್ಟರ್ ಸಂಧ್ಯಾ ಸ್ನಾತಕೋತ್ತರ ಇವರು ಇಲ್ಲಿ ಇದ್ದಾರೆ. ಮತ್ತು ಮಕ್ಕಳ ವಿಭಾಗ ಮೊಹಮ್ಮದ್ ಅರ್ಬಜ್ ಹಮೀದ್ ಅವರು ಕೂಡ ಇದ್ದಾರೆ. ನಾವು ಸ್ವಲ್ಪ ಒಂದು ಕ್ಷಮೆ ಅಂದರೆ ಸ್ವಲ್ಪ ತಡವಾಗಿ ಆಗಿದೆ, ಆದರೆ ಒಂದು ನಿಮಿಷ, ಆದರೆ ಇದನ್ನು ನಾವು ಸ್ವಲ್ಪ ನಿಧಾನವಾದರೂ ಪ್ರಧಾನ ಅಂತ ಹೇಳ್ಕೊಂಡು ಸುಮಾರು ಒಂದು ಎಲ್ಲಿವರೆಗೆ ಯಾರೆಲ್ಲ ಇದು ಪೇಷಂಟ್ಸ್ಗಳು ನಮ್ಮ ಸೇವಾ ಭಾರತಿಯ ಜಿಲ್ಲಾಧ್ಯಕ್ಷರಾಗಿ ಟಿ.ಸಿ. ಚಂದ್ರನ್ ಅವರು ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಹಾಗೆ ಅದರ ಉಪಾಧ್ಯಕ್ಷರಾಗಿ ಕೆ.ಕೆ. ಮಹೇಶ್ ಕುಮಾರ್ ಅಂತ ಅವರು ಮಡಿಕೇರಿಯಲ್ಲಿ ಇರ್ತಾರೆ. ಅವರು ನಮ್ಮ ಇವತ್ತು ಈ ಎಲ್ಲ ಕಾರ್ಯಕ್ರಮಗಳಿಗೆ ಒಂದು ವ್ಯವಸ್ಥೆ ಮಾಡಲಿಕ್ಕೆ ಕಲ್ಪಿಸಿಕೊಟ್ಟಿದ್ದಾರೆ. ಡಾಕ್ಟರ್ ಸುಧಾಕರ್ ಅಂತ ಇಲ್ಲಿ ನಮ್ಮ ಹತ್ರ ಫಾರ್ಮಸಿಸ್ಟ್ ಅಲ್ಲಿಂದ ಬಂದಿದ್ದಾರೆ. ಸೊ ನಾವು ಎಲ್ಲ ನಮ್ಮ ಎಲ್ಲವನ್ನ ಸಾವಧಾನವಾಗಿ ನಾವೆಲ್ಲವನ್ನ ಡಾಕ್ಟರ್ ಜೊತೆ ಹಂಚ್ಕೊಂಡು ನಾವು ನಮ್ಮ ಒಂದು ಸಮಸ್ಯೆಗಳನ್ನು ಹೇಳ್ತಾ ಪರಿಹಾರ ಕಂಡುಕೊಳ್ಳುವ ಅಂತ ಹೇಳುವಂಥದ್ದು. ನಮಸ್ತೆ.
ಅಲ್ಲಿ KODAGU DWANI DIGITAL MEDIA, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.